ಕಾನೂನು ಬಾಹಿರವಾಗಿ ನಡೆಯುತ್ತಿರುವ ವಿದ್ಯೋದಯ ಕಾನೂನು ಕಾಲೇಜು. ಕಡೆಯ ತನಕ ಈ ವಿಡಿಯೋವನ್ನು ನೋಡಿ, ಸ್ವಲ್ಪ ಅರ್ಥ ಆಗೋದು ಕಷ್ಟ ಇದೆ. ಕಡೆಯ ತನಕ ನೀವು ವಿಡಿಯೋ ನೋಡಾದ ನಂತರ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ, ಯಾವ ರೀತಿ ಈ ಒಂದು ವಿದ್ಯೋದಯ ಕಾನೂನು ಕಾಲೇಜು ಕಾನೂನು ಬಾಹಿರವಾಗಿ ನಡೆಯುತ್ತಿದೆ ಅಂತ ಹೇಳ್ಬಿಟ್ಟು ನಿಮಗೊಂದು ಕ್ಲಾರಿಟಿ ಸಿಗುತ್ತೆ ಕಡೆಯ ತನಕ ನೀವು ವೀಕ್ಷಿಸಿದಾಗ ಮಾತ್ರ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಮೊದಲಿಂದ ಬರೋಣ. ಈ ವಿದ್ಯೋದಯ ಕಾನೂನು ಕಾಲೇಜು ಹೇಗೆ ಆರಂಭ ಆಯಿತು, ಯಾರು ಇದನ್ನು ಸ್ಥಾಪನೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಯಾವ ಯಾವ ಲೀಗಲ್ ಡಾಕ್ಯುಮೆಂಟ್ಸ್ ಹೇಳ್ತಾ ಇದೆ ಅಲ್ಲಿಂದ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಕಾನೂನು ಕಾಲೇಜನ್ನು ಯಾರು ಆರಂಭ ಮಾಡಿದ್ರು, ಈ ವಿದ್ಯೋದಯ ಕಾನೂನು ಕಾಲೇಜನ್ನು ಯಾರು ಆರಂಭ ಮಾಡಿದ್ರು ಅಂತ ಹೇಳ್ಬಿಟ್ಟು ನಾನು ಹುಡುಕ್ತಾ ಹೊರಟಾಗ ನನಗೆ ಸಿಕ್ಕಂತಹ ಲೀಗಲ್ ಡಾಕ್ಯುಮೆಂಟ್ ಬಂದ್ಬಿಟ್ಟು ಮೈಸೂರು ಗೆಜೆಟಿಯರ್. ಇದು ಪಬ್ಲಿಷ್ ಆಗಿರೋದು ಸಾವಿರದ ಒಂಬ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿನಲ್ಲಿ ಇದು ಪಬ್ಲಿಷ್ ಆಗಿದೆ. ಈ ಮೈಸೂರು ಗೆಜೆಟಿಯರ್ನಲ್ಲಿ ಈ ವಿದ್ಯೋದಯ ಕಾನೂನು ಕಾಲೇಜಿನ ಬಗ್ಗೆ, ವಿದ್ಯೋದಯ ಲಾ ಕಾಲೇಜಿನ ಬಗ್ಗೆ ಉಲ್ಲೇಖ ಇದೆ. ಏನಂತ ನೋಡೋಣ. ನೋಡಿ, Vidyodaya Law College Tumakuru was established by the Vidyodaya Education Society in nineteen fifty eight and is affiliated to the Mysore University. Admission to the college is open to graduates ಅಂತ ಹೇಳ್ಬಿಟ್ಟು ಈ ಒಂದು ಮೈಸೂರಿನ ಗೆಜೆಟಿಯರ್ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತನೇ ಇಸ್ವಿನಲ್ಲಿ ಪಬ್ಲಿಷ್ ಆದಂತಹ ಗೆಜೆಟಿಯರ್ನಲ್ಲಿ ಈ ವಿದ್ಯೋದಯ ಲಾ ಕಾಲೇಜಿನ ಬಗ್ಗೆ ತಿಳಿಸಲಾಗಿದೆ. ಅಂದರೆ ಇಲ್ಲಿ ಏನು ಸ್ಪಷ್ಟಪಡಿಸುತ್ತಪ್ಪ ಅಂತ ಅಂದರೆ, ಈ ವಿದ್ಯೋದಯ ಲಾ ಕಾಲೇಜ್ನ ಎಸ್ಟಾಬ್ಲಿಷ್ ಮಾಡಿದ್ದು ಬಂದ್ಬಿಟ್ಟು ವಿದ್ಯೋದಯ ಎಜುಕೇಷನ್ ಸೊಸೈಟಿ. ಹಾಗಾದರೆ ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿ ಯಾರ್ದು, ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿ ಎಲ್ಲಿತ್ತು, ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿಯ ಆಫೀಸ್ ಎಲ್ಲಿತ್ತು ಅಂತ ನೋಡೋದಾದರೆ, ನೆಕ್ಸ್ಟ್ ಲೀಗಲ್ ಡಾಕ್ಯುಮೆಂಟ್ ಬಂದ್ಬಿಟ್ಟು ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿಗೆ ಸಂಬಂಧಪಟ್ಟಂತಹ ಸರ್ಟಿಫಿಕೇಟ್, ಸರ್ಟಿಫಿಕೇಟ್ ಆಫ್ ರಿಜಿಸ್ಟ್ರೇಷನ್. ಈ ಸರ್ಟಿಫಿಕೇಟ್ ಆಫ್ ರಿಜಿಸ್ಟ್ರೇಷನ್ ನೋಡಿ, the Vidyodaya education society ಅಂತ ರಿಜಿಸ್ಟರ್ ಆಗಿದೆ. ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿ ಬಂದ್ಬಿಟ್ಟು Mysore Societies Registration Act nineteen nought four ಅಡಿಯಲ್ಲಿ ಇದು ರಿಜಿಸ್ಟ್ರೇಷನ್ ಆಗುತ್ತೆ. ಇದು ಬಂದ್ಬಿಟ್ಟು ಯಾರು ರಿಜಿಸ್ಟರ್ ಮಾಡೋದು ಅಂತ ಅಂದರೆ Register of Societies in Mysore, ಇವ್ರು ಬಂದ್ಬಿಟ್ಟು ಇದನ್ನ ರಿಜಿಸ್ಟರ್ ಮಾಡ್ಕೊತಾರೆ. ಹಾಗೆ ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿಯ ಆಫೀಸ್ ಎಲ್ಲಿ ಬರುತ್ತಪ್ಪ, ಇವರು ಅಡ್ರೆಸ್ ಎಲ್ಲಿ ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದ್ರೆ, ನೋಡಿ, ವಿದ್ಯೋದಯ ಎಜುಕೇಷನ್ ಸೊಸೈಟಿ ತುಮಕೂರು. ನೋಡಿ, two bar one five four one Someshwarapuram Tumakuru ಅಂತ ಇದೆ. ಈ Someshwarapuram Tumakuru two bar one five four one ಅಂತ ಏನಿದೆ, ಈ ವಿಳಾಸ ಎಲ್ಲಿ ಬರುತ್ತಪ್ಪ ಅಂತ ಅಂತ ಅಂದರೆ ಈಗಿನ ಮಾರುತಿ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಏನಿದೆ, ಜೂನಿಯರ್ ಕಾಲೇಜ್ ಫೀಲ್ಡ್ ಪಕ್ಕದ ರಸ್ತೆ ಎಸ್ ಎಸ್ ಪುರಂನಲ್ಲಿ ಈ ಮಾರುತಿ ಸ್ಕೂಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಏನಿದೆ ಅದರ ಹಿಂಭಾಗದಲ್ಲಿ ಹಿಂಭಾಗದಲ್ಲಿ ಈ ಒಂದು ವಿದ್ಯೋದಯ ಎಜುಕೇಷನ್ ಸೊಸೈಟಿಯ ವಿಳಾಸ ಬರುತ್ತೆ. ಇದು ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಗಳ ಮನೆಯ ವಿಳಾಸ ಆಗಿತ್ತು. ಸುಬ್ರಹ್ಮಣ್ಯ ಸ್ವಾಮಿಗಳ ಮನೆಯಲ್ಲೇನೆ ವಿದ್ಯೋದಯ ಎಜುಕೇಷನ್ ಸೊಸೈಟಿಯ ಆಫೀಸ್ನ ಕೂಡ ಇಟ್ಕೊಂಡಿರ್ತಾರೆ. ಒಟ್ಟಾರೆಯಾಗಿ ಈ ಒಂದು ವಿದ್ಯೋದಯ ಎಜುಕೇಷನ್ ಸೊಸೈಟಿಯನ್ನು ಸ್ಥಾಪಿಸಿದವರು ಸುಬ್ರಹ್ಮಣ್ಯ ಸ್ವಾಮಿಗಳೇ ಆಗಿದ್ರು. ಹಾಗೂ ಆ ವಿದ್ಯೋದಯ ಎಜುಕೇಷನ್ ಸೊಸೈಟಿಯ ಆಫೀಸ್ ಬಂದ್ಬಿಟ್ಟು ಅವರ ಮನೆಯಲ್ಲೇ ಕೂಡ ಇತ್ತು ಅನ್ನೋದು ಈ ಒಂದು ಡಾಕ್ಯುಮೆಂಟ್ ನಮಗೆ ಕನ್ಫರ್ಮ್ ಮಾಡುತ್ತೆ. ನೆಕ್ಸ್ಟ್, ಈಗಿರುವಂತಹ ವಿದ್ಯೋದಯ ಕಾನೂನು ಕಾಲೇಜಿನ ಅಂದರೆ ವಿದ್ಯೋದಯ ಲಾ ಕಾಲೇಜಿನ ಸೈಟ್ ಏನಿದೆ, ಈ ಸೈಟ್ ಯಾವಾಗ ಪರ್ಚೇಸ್ ಆಯಿತು, ಈ ಸೈಟ್ನ ಯಾರು ಪರ್ಚೇಸ್ ಮಾಡಿದವರು ಅಂತ ನಾನು ನಿಮಗೆ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಒಂದು ಲೀಗಲ್ ಡಾಕ್ಯುಮೆಂಟ್, ಇದೊಂದು ಪರ್ಚೇಸ್ ಡೀಡ್ ಆಗಿದೆ ನೋಡಿ. ಇದು ಬಂದ್ಬಿಟ್ಟು ತುಮಕೂರು ಸಿಟಿ ಮುನ್ಸಿಪಾಲ್ ಕೌನ್ಸಿಲ್ ಇಂದ ಬಂದ್ಬಿಟ್ಟು ಇದನ್ನ ಪರ್ಚೇಸ್ ಮಾಡಲಾಗುತ್ತೆ. ಯಾವಾಗ ಇದನ್ನ ಪರ್ಚೇಸ್ ಮಾಡ್ತಾರೆ ಅಂತ ಅಂದ್ರೆ ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ಇದನ್ನ ಪರ್ಚೇಸ್ ಮಾಡ್ತಾರೆ. ಎಷ್ಟು ಅಮೌಂಟ್ಗೆ ಅಂತ ನೋಡೋದಾದ್ರೆ ಇಪ್ಪತ್ತೆರಡು ಸಾವಿರದ ನೂರ ಅರವತ್ತಾರು ರೂಪಾಯಿ ಅರವತ್ತು ಪೈಸೆಗೆ ಈ ಒಂದು ಜಾಗವನ್ನ ಖರೀದಿ ಮಾಡಲಾಗುತ್ತೆ. ಹಾಗಾದ್ರೆ ಯಾರು ಇದನ್ನ ಖರೀದಿ ಮಾಡಿದವರು ಅಂತ ನೋಡೋದಾದ್ರೆ ನೋಡಿ, principal K V S Swami ಅಂತ ಅಂದ್ರೆ K V Subrahmanya Swamy, Vidyodaya law college Tumakuru. ಇವ್ರು ಬಂದ್ಬಿಟ್ಟು ಈ ಒಂದು ಜಾಗವನ್ನ ಖರೀದಿಯನ್ನ ಮಾಡ್ತಾರೆ. ಓಕೆ, ಈಗ ಯಾರು ಖರೀದಿ ಮಾಡಿದ್ರು ಅಂತ ಗೊತ್ತಾಯ್ತು. ಯಾವಾಗ ಖರೀದಿ ಮಾಡಿದ್ದು ಅಂತ ಅಂದ್ರೆ ಬಂದ್ಬಿಟ್ಟು ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ಇದು ಪರ್ಚೇಸ್ ಆಗುತ್ತೆ. ಒಟ್ಟಾರೆಯಾಗಿ ಈ ಕಾಲೇಜ್ನ ಎಸ್ಟಾಬ್ಲಿಷ್ ಮಾಡಿದ್ಯಾರು? Vidyodaya education society. Vidyodaya education society ಬಂದು ಅದರ ಮೊದಲ ಚೇರ್ಮನ್ ಯಾರಪ್ಪ ಅಂತ ಅಂದ್ರೆ ಕೆ ವಿ ಸುಬ್ರಹ್ಮಣ್ಯ ಸ್ವಾಮಿಗಳಾಗಿರ್ತಾರೆ. ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿಯ ವಿಳಾಸ ಯಾವುದು ಅಂತ ನೋಡೋದಾದ್ರೆ ಕೆ ವಿ ಸುಬ್ರಹ್ಮಣ್ಯ ಸ್ವಾಮಿಯವರ ಮನೆಯಲ್ಲೇ ಆ ಒಂದು ವಿದ್ಯೋದಯ ಎಜುಕೇಷನ್ ಸೊಸೈಟಿನ ಆಫೀಸ್ನ ಮಾಡ್ಕೊಂಡಿರ್ತಾರೆ. ಒಟ್ಟಾರೆಯಾಗಿ ಈ ಒಂದು ವಿದ್ಯೋದಯ ಲಾ ಕಾಲೇಜ್ನ ಫೌಂಡರ್ ಅಂತ ಹೇಳ್ಬಿಟ್ಟು ನಾವು ಕೆ ವಿ ಸುಬ್ರಹ್ಮಣ್ಯ ಸ್ವಾಮಿಗಳು ಅಂತ ಕರೀಬಹುದು. ಹಾಗೇನೆ ವಿದ್ಯೋದಯ ಎಜುಕೇಷನ್ ಸೊಸೈಟಿ ಈ ವಿದ್ಯೋದಯ ಲಾ ಕಾಲೇಜ್ನ ಸ್ಥಾಪನೆ ಮಾಡಿರೋದು.
ಹಾಗಾದರೆ ಈಗ ಆ ವಿದ್ಯೋದಯ ಲಾ ಕಾಲೇಜಿನ ಮ್ಯಾನೇಜ್ಮೆಂಟ್ ಯಾರು ಯಾರಿದ್ದಾರೆ ಸದ್ಯದಲ್ಲಿ ಅಂತ ನೋಡೋದಾದರೆ, ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಬಂದ್ಬಿಟ್ಟು ಈಗ ಆಡಳಿತ ಮಂಡಳಿ ಅಥವಾ ಆಡಳಿತವನ್ನು ನಿರ್ವಹಣೆಯನ್ನು ಮಾಡ್ತಾ ಇರುತ್ತೆ. ಯಾವುದು? ವಿದ್ಯೋದಯ ಲಾ ಕಾಲೇಜ್ನ ಆಡಳಿತವನ್ನು ನಿರ್ವಹಣೆ ಮಾಡ್ತಾ ಇರುತ್ತೆ. ಯಾವುದು? Vidyodaya foundation trust. ಈ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಸ್ಥಾಪನೆ ಆಗಿದ್ದು ಯಾವಾಗಪ್ಪ ಅಂತ ಅಂದರೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ. ಆದರೆ ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ. ಆಗ ಚೇರ್ಮನ್ ಯಾರಪ್ಪ ಆಗಿದ್ರು ಅಂತಂದ್ರೆ ಕೆ ವಿ ಸುಬ್ರಹ್ಮಣ್ಯ ಸ್ವಾಮಿಗಳಾಗಿದ್ರು. ಕೆ ವಿ ಸುಬ್ರಹ್ಮಣ್ಯ ಸ್ವಾಮಿಗಳು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೀರೋಗ್ತಾರೆ. ತೀರೋದ ನಂತರ ಏನಾಗುತ್ತೆ, ವಿದ್ಯೋದಯ ಎಜುಕೇಷನ್ ಸೊಸೈಟಿ ಸ್ವಲ್ಪ ಡಿಫೆಕ್ಟ್ ಆಗುತ್ತೆ. ಆಗ ಏನ್ ಮಾಡ್ತಾರಪ್ಪ, ಇದರ ಲಾಭವನ್ನ ಪಡೆದುಕೊಂಡು ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಆರಂಭ ಆಗುತ್ತೆ. ಆಗ ಮೊದಲ ಚೇರ್ಮನ್ ಆಗಿದ್ದವರು ಆರ್ ಎಸ್ ಮಹೇಂದ್ರ, ಈಗಿರುವಂತಹ ಚೇರ್ಮನ್ ಬಂದ್ಬಿಟ್ಟು ಪುಟ್ಟ ಕೆಂಪಣ್ಣ ಅವರು. ಈಗ ನಮಗೆಲ್ಲ ಕಾಡ್ತಾ ಇರುವಂತಹ ಪ್ರಶ್ನೆ, ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿಯಿಂದ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಆಗಿ ಬದಲಾವಣೆಯನ್ನ ಮಾಡಬಹುದಾ ಅಥವಾ ರೂಪಾಂತರವನ್ನ ಮಾಡಬಹುದಾ ಅಂತ ನಮಗೆ ಒಂದು ಕಾಡ್ತಾ ಇರುವಂತಹ ಪ್ರಶ್ನೆ. ಈಗ ನಾವು ಈ ಸೊಸೈಟಿ ಅಂತ ಅಂದ್ರೇನು, ಟ್ರಸ್ಟ್ ಅಂತ ಅಂದ್ರೇನು ಸ್ವಲ್ಪ ತಿಳ್ಕೊಳ್ಳೋಣ. ನಾನು ನಿಮ್ಗೆ ಇಲ್ಲಿ ತಿಳಿಸ್ತಾ ಹೋಗ್ತೇನೆ. ಈ ಸೊಸೈಟಿ ಅಂದ್ರೆ ಈ ವಿದ್ಯೋದಯ ಎಜುಕೇಷನ್ ಸೊಸೈಟಿ ಬಂದ್ಬಿಟ್ಟು ರಿಜಿಸ್ಟರ್ ಆಗೋದು ಎಲ್ಲಪ್ಪ, ಯಾ ಯಾವ ಆಕ್ಟ್ ಅಡಿ ಅಂತ ನೋಡೋದಾದ್ರೆ the Mysore societies registration act ಅಡಿ ರಿಜಿಸ್ಟರ್ ಆಗುತ್ತೆ. ಅದಾದ ನಂತರ ಇದು ಬಂದ್ಬಿಟ್ಟು the Karnataka societies registration act nineteen ಸಿಕ್ಸ್ಟಿಯ ಅಡಿಯಲ್ಲಿ ಬರುತ್ತೆ ಈ ಒಂದು ವಿದ್ಯೋದಯ ಎಜುಕೇಷನ್ ಸೊಸೈಟಿ. ಮತ್ತೆ ಈ ಒಂದು ಸೊಸೈಟಿ ಅನ್ನೋದು ಸದ್ಯದಲ್ಲಿ ಯಾವುದೇ ಒಂದು ಎಸ್ಟಾಬ್ಲಿಷ್ ಆಗಬೇಕು ಅಂತ ಅಂದ್ರೂ ಕೂಡ ಈಗ Karnataka societies registration act nineteen sixty ಅಡಿನಲ್ಲೇ ಇದು ರಿಜಿಸ್ಟರ್ ಆಗಬೇಕಾಗತ್ತೆ. ಮತ್ತು ಈ ಎಲ್ಲ ಸೊಸೈಟಿಗಳು ಯಾವ ಇಲಾಖೆಯ ಕೆಳಗೆ ಬರುತ್ತೆ ಅಂತ ನೋಡೋದಾದ್ರೆ ಕರ್ನಾಟಕ ಸರ್ಕಾರದ ಸಹಕಾರ ಇಲಾಖೆಯ ಕೆಳಗೆ ಈ ಒಂದು ಸೊಸೈಟೀಸ್ ಎಲ್ಲ ರಿಜಿಸ್ಟರ್ ಆಗ್ತವೆ. ಹಾಗಾದ್ರೆ ಈಗ ಟ್ರಸ್ಟ್ ನೋಡೋಣ. ಈ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಬಂದ್ಬಿಟ್ಟು ರಿಜಿಸ್ಟರ್ ಆಗಿರೋದು ಯಾವ ಆಕ್ಟ್ ಅಡಿನಲ್ಲಿ ಅಂತ ನೋಡೋದಾದ್ರೆ the Indian trust act eighteen eighty two ಅನ್ನೋ ಒಂದು ಅಡಿಯಲ್ಲಿ ಇದು ರಿಜಿಸ್ಟ್ರೇಷನ್ ಆಗುತ್ತೆ. ಹಾಗೇನೆ ಇದು ಯಾವ ಇಲಾಖೆ ವ್ಯಾಪ್ತಿಗೆ ಒಳಪಡುತ್ತಪ್ಪ ಅನ್ನೋದಾದ್ರೆ ಕರ್ನಾಟಕ ಸರ್ಕಾರದ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ವ್ಯಾಪ್ತಿಗೆ ಒಳಪಡುತ್ತೆ. ಈಗ ಇಲ್ಲಿ ಕಾಡುವ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ವಿದ್ಯೋದಯ ಎಜುಕೇಷನ್ ಸೊಸೈಟಿನ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಆಗಿ ಬದಲಾವಣೆ ಮಾಡೋಕ್ಕಾಗತ್ತಾ? ಆಗೋದೇ ಇಲ್ಲ. ಯಾಕೆ ಅಂತ ಅಂದ್ರೆ ಆ್ಯಕ್ಟ್ಗಳೇ ಬೇರೆ ಇದೆ, ಜೊತೆಗೆ ಇಲಾಖೆಗಳು ಕೂಡ ಬೇರೆ ಇದೆ. ಇದು ಬಂದ್ಬಿಟ್ಟು ಸೊಸೈಟಿ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರದ ಸಹಕಾರ ಇಲಾಖೆ, ಮತ್ತೆ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರದ ನೋಂದಣಿ ಮತ್ತು ಮುದ್ರಣಾಂಕ ಇಲಾಖೆಯ ವ್ಯಾಪ್ತಿನಲ್ಲಿ ರಿಜಿಸ್ಟರ್ ಆಗಿರುತ್ತೆ. ನೆಕ್ಸ್ಟ್ ಈಗ ಸೊಸೈಟಿ ಅಂದ್ರೇನು, ಟ್ರಸ್ಟ್ ಅಂತ ಅಂದ್ರೇನು ಸರಳವಾಗಿ ತಿಳಿಸೋಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಈ ಒಂದು ಸೊಸೈಟಿ ಅಂತ ಅಂದ್ರೆ ಏನು ನೋಡೋದಾದ್ರೆ, ನಿಗದಿತ ಉದ್ದೇಶಕ್ಕಾಗಿ ಒಂದು ಗುಂಪು ರಚನೆ, ಕನಿಷ್ಠ ಏಳು ಜನಗಳ ಗುಂಪಿರಬೇಕು. ಅಂದ್ರೆ ಯಾವುದೋ ಒಂದು ಉದ್ದೇಶಕ್ಕಾಗಿ ಒಂದು ಗುಂಪನ್ನ ರಚನೆ ಮಾಡ್ಕೊಂತಾರೆ. ಈ ಗುಂಪನ್ನ ಸೊಸೈಟಿ ಆಕ್ಟ್ ಅಡಿನಲ್ಲಿ, ಅಂದ್ರೆ ಕರ್ನಾಟಕ ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ಅಡಿನಲ್ಲಿ ಈ ಒಂದು ಸೊಸೈಟಿ ರಿಜಿಸ್ಟ್ರೇಷನ್ ಆಗುತ್ತೆ. ಒಂದು ಉದ್ದೇಶವನ್ನ ಈಡೇರಿಸ್ಲಿಕ್ಕೋಸ್ಕರ ಆ ಒಂದು ಸೊಸೈಟಿಯ ರಚನೆ ಆಗುತ್ತೆ. ಇಷ್ಟೇ ಈ ಸೊಸೈಟಿ ಏಂತಕ್ ಯಾತಕ್ಕಾಗಿ ರಚನೆ ಆಗುತ್ತೆ ಅಂತ ನೋಡೋದಾದ್ರೆ. ನೆಕ್ಸ್ಟ್ ಬಂದ್ಬಿಟ್ಟು ಟ್ರಸ್ಟ್ ಅಂತ ಅಂದ್ರೇನು, ಈ ಟ್ರಸ್ಟ್ ಯಾಕೆ ಒಂದು ರಚನೆ ಮಾಡ್ತಾರೆ ಅಂತ ನಾವು ನೋಡೋದಾದ್ರೆ, ಆಸ್ತಿ ಅಥವಾ ಹಣದ ಸಂರಕ್ಷಣೆಗೆ ರಚನೆ ಆಗುವ ಆಡಳಿತ ಮಂಡಳಿಯನ್ನ ನಾವು ಟ್ರಸ್ಟ್ ಅಂತ ಅಂತೀವಿ. ಯಾರ್ದೋ ಒಬ್ಬ ವ್ಯಕ್ತಿಯ ಆಸ್ತಿ ಅಥವಾ ಅವನ್ ಆತನ ಹಣದ ಸಂರಕ್ಷಣೆ ಮಾಡುವಂತಹ ಉದ್ದೇಶದಿಂದ ಒಂದು ಆಡಳಿತ ಮಂಡಳಿ ಏನ್ ರಚನೆ ಆಗುತ್ತೆ ಅದನ್ನ ನಾವು ಟ್ರಸ್ಟ್ ಅಂತ ಕರಿತೀವಿ. ನೆಕ್ಸ್ಟ್ ಇದು ಬಂದ್ಬಿಟ್ಟು Indian Trust Act eighteen eighty two ಅಡಿನಲ್ಲಿ register ಆಗುತ್ತೆ. ನೆಕ್ಸ್ಟ್ ಈ ಟ್ರಸ್ಟ್ ಅಲ್ಲಿ ಬಂದ್ಬಿಟ್ಟು ಮೂರು ಜನ ಪಾರ್ಟೀಸ್ ಬರ್ತಾರೆ. ಆಥರ್ ಆಫ್ the trust ಅಂತ, ಟ್ರಸ್ಟಿ ಅಂತ, ಬೆನಿಫಿಷಿಯರಿ ಅಂತ. ಈಗ ಟ್ರಸ್ಟ್ ಅಂದ್ರೆ ಏನು ಅಂತ ನಾನು ಸರಳವಾಗಿ ನಿಮಗೆ ತಿಳಿಸ್ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಬ್ಬ ಒಂದು ಪ್ರಾಪರ್ಟಿಯ ಓನರ್ ಇರ್ತಾನೆ ಅಥವಾ ಒಂದು ಮನಿಗೆ ಸಂಬಂಧಪಟ್ಟಂತ ಒಬ್ಬ ವ್ಯಕ್ತಿ ಏನಿರ್ತಾನೆ, ಇವನನ್ನ ಆಥರ್ ಆಫ್ the trust ಅಂತ ಕರಿತೀವಿ. ಈ ಈತ ಏನ್ ಮಾಡ್ತಾನೆ, ಆತನ ಪ್ರಾಪರ್ಟಿ ಅಥವಾ ಆತನ ಮನಿ ಅಂದ್ರೆ ಹಣಕ್ಕೆ ಸಂಬಂಧಪಟ್ಟಂಗೆ ನೋಡ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಒಂದು ಮ್ಯಾನೇಜ್ಮೆಂಟ್ನ ಕ್ರಿಯೇಟ್ ಮಾಡ್ತಾನೆ. ಆ ಮ್ಯಾನೇಜ್ಮೆಂಟ್ ಅಲ್ಲಿ ಇರುವಂತಹ ವ್ಯಕ್ತಿಗಳೇ ಟ್ರಸ್ಟಿಗಳಾಗಿರ್ತಾರೆ. ಆ ಟ್ರಸ್ಟಿಗಳು ಎಷ್ಟು ಜನ ಬೇಕಾದ್ರೂ ಇರಬಹುದು. ಟ್ರಸ್ಟಿಗಳು ಈ ಒಂದು ಮ್ಯಾನೇಜ್ಮೆಂಟ್ನ ಪರಿಪೂರ್ಣವಾದ ನಿರ್ವಹಣೆಯನ್ನ ಮಾಡ್ಕೊಂತಾರೆ. ಈ ಮ್ಯಾನೇಜ್ಮೆಂಟ್ ಏನ್ ಮಾಡ್ತಾರೆ, ಈ ಟ್ರಸ್ಟಿಗಳು ಏನ್ ಮಾಡ್ತಾರೆ, ಲಾಭವನ್ನ ತೆಗಿತಾರೆ, ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಆದಾಯವನ್ನ ತೆಗಿತಾರೆ, ಮತ್ತೆ ಈ ಪ್ರಾಪರ್ಟಿಯನ್ನ ಮೈಂಟೈನ್ ಮಾಡ್ತಾರೆ. ಈ ಬರೋ ಆದಾಯವನ್ನ ಏನ್ ಮಾಡ್ತಾರಪ್ಪ ಈ ಟ್ರಸ್ಟಿಗಳು ಅಂತ ಅಂದ್ರೆ ಬೆನಿಫಿಷಿಯರಿಗೆ ನೀಡ್ತಾರೆ. ಈ ಬೆನಿಫಿಷಿಯರಿ ಯಾರಪ್ಪ ಅಂತ ನೋಡೋದಾದ್ರೆ, ಈ author of the trust owner ಏನಿರ್ತಾರೆ ಅವನು ಈ ಬೆನಿಫಿಷಿಯರಿ ಯಾರು ಅಂತ ನಿರ್ಧಾರ ಮಾಡಿರ್ತಾರೆ. ಆ ವ್ಯಕ್ತಿಗೆ ಈ ಟ್ರಸ್ಟಿಗಳೇನ್ ಮಾಡ್ತಾರೆ ಅಂತ ಅಂದ್ರೆ ಈ ಪ್ರಾಪರ್ಟಿಯನ್ನ ಪರಿಪೂರ್ಣವಾಗಿ ಮ್ಯಾನೇಜ್ಮೆಂಟ್ನ ನಿರ್ವಹಣೆ ಮಾಡಿ ಅದರ ಲಾಭವನ್ನ ತೆಗೆದು ಈ ಬೆನಿಫಿಷಿಯರಿಗೆ ಕೊಡ್ತಾರೆ.
ಈಗ ಈ ಆಥರ್ ಆಫ್ the trust ಅಂತ ಅಂದೆ, ಓನರ್ ಅಂತ ಅಂದೆ. ಈ ಆಥರ್ ಆಫ್ the trust ಬಂದ್ಬಿಟ್ಟು ಆತನ ಸ್ವಂತ ಪ್ರಾಪರ್ಟಿಗೆ ಮಾತ್ರ, ಅವನಿಗೆ ಅಬ್ಸಲ್ಯೂಟ್ ರೈಟ್ಸ್ ಇರುವಂತಹ ಪ್ರಾಪರ್ಟಿಗೆ ಮಾತ್ರ ಆತ ಒಂದು ಟ್ರಸ್ಟನ್ನು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಟ್ರಸ್ಟ್ ಕಾನ್ಸೆಪ್ಟ್ ಏನಿದೆ, ಈ ಒಂದು ಟ್ರಸ್ಟ್ ಕಾನ್ಸೆಪ್ಟ್ನ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ನಲ್ಲಿ ನಾವು ನೋಡೋಣ. ಈಗ ವಿದ್ಯೋದಯ ಫೌಂಡೇಶನ್ ಟ್ರಸ್ಟಲ್ಲಿ ಈ ಆಥರ್ ಆಫ್ the trust ಯಾರು, ಅದಕ್ಕೆ ಪ್ರಾಪರ್ಟಿ ಏನು, ಮ್ಯಾನೇಜ್ಮೆಂಟ್ ಏನಿದೆ, ಬೆನಿಫಿಷಿಯರಿ ಏನಿದೆ ಅಂತ ಹೇಳ್ಬಿಟ್ಟು ಈಗ ನೋಡ್ತಾ ಹೋಗೋಣ. ಈಗ ನೋಡಿ, ನಾನಿಲ್ಲಿ ನಿಮಗೆ ಏನು ಟ್ರಸ್ಟ್ ಡೀಡ್ನ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ನ ಟ್ರಸ್ಟ್ ಡೀಡ್ ಬಂದಿದ್ದು. ಇದು ಸಾವಿರದ ಒಂಬೈನೂರ ತೊಂಬತ್ಮೂರಲ್ಲಿ ಈ ಟ್ರಸ್ಟ್ನ ಸ್ಥಾಪನೆ ಮಾಡ್ತಾರೆ. ಇದರ ಮೊದಲನೇ ಚೇರ್ಮನ್ ಬಂದ್ಬಿಟ್ಟು ಆರ್ ಎಸ್ ಮಹೇಂದ್ರ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಇದರಲ್ಲಿ ಈಗ ಆಥರ್ ಆಫ್ the trust ಅಂತ ಯಾರ್ಯಾರನ್ನ ಕರ್ಕೊಂತಾರೆ ಅಂತ ನೋಡೋಣ. ಇಲ್ಲಿ ಆರ್ ಎಸ್ ಮಹೇಂದ್ರ ಅವರು, ನೆಕ್ಸ್ಟ್ ಬಂದ್ಬಿಟ್ಟು ಎಚ್ ಎಸ್ ಶೇಷಾದ್ರಿ ಅವರು, ವಿ ಕೆ ಬಾಲಸುಂದರಂ ಅವರು, ಟಿ ಎಸ್ ಎಲ್ ಎನ್ ಮೂರ್ತಿ ಅವರು, ಎಚ್ ಎಸ್ ಪುಟ್ಕೆಂಪಣ್ಣ ಅವರು, ಎಚ್ ಎಸ್ ರಾಜು ಅವರು. ಈ ಆರು ಜನನ ಇವ್ರು ಏನ್ ಮಾಡ್ಕೊಂತಾರೆ, ಆಥರ್ ಆಫ್ the trust ಅಂತ ಕರ್ಕೊಂತಾರೆ. ಓಕೆ ನೋಡಿ, next the trust shall be known as Vidyodaya Foundation ಅಂತ ಹೇಳ್ಕೊಂತಾರೆ. ನೋಡಿ, now therefore we we the said authors of the trust declares as follows. ಮೇಲ್ಗಡೆ ಹೇಳಿದಂತ ಆರು ಜನ ಏನಿದ್ದಾರೆ ಅವ್ರು ಬಂದ್ಬಿಟ್ಟು ಆಥರ್ಸ್ ಆಫ್ the trust ಅಂತ ಕರ್ಕೊಂತಾರೆ. ಓಕೆ, ಈ ಆರು ಜನ ಆಥರ್ಸ್ ಆಫ್ the trust ಅಂತ ಕರ್ಕೊಂತಾರಲ್ಲ, ಈಗ ನಾವು ಟ್ರಸ್ಟ್ ಕಾನ್ಸೆಪ್ಟಿಗೆ ಬರೋಣ. ಈ ಆಥರ್ಸ್ ಆಫ್ the trust ಅವರ ಒಂದು ಸ್ವಂತ ಪ್ರಾಪರ್ಟಿ ಅಥವಾ ಅವರ ಒಂದು ಹಣಕ್ಕೆ ಸಂಬಂಧಪಟ್ಟಂಗೆ ಒಂದು ಟ್ರಸ್ಟ್ನ ಕ್ರಿಯೇಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಆರು ಜನ ಆಥರ್ಸ್ ಆಫ್ the trust ಇದ್ದಾರೆ. ಆರು ಜನ ಆಥರ್ಸ್ ಆಫ್ the trust ಇದ್ದಾರೆ. ಯಾರು? ಆರ್ ಎಸ್ ಮಹೇಂದ್ರ ಆಗಿರ್ಬೋದು, ಎಚ್ ಎಸ್ ಶೇಷಾದ್ರಿ ಆಗಿರ್ಬೋದು, ವಿ ಕೆ ಬಾಲಸುಂದರಂ ಆಗಿರ್ಬೋದು, T S L N Murthy, Puttakempanna, H S Raju. ಈ ಆರು ಜನ ಬಂದ್ಬಿಟ್ಟು ಆಥರ್ಸ್ ಆಫ್ the trust ಆಗಿದ್ದಾರೆ. ಈಗ ವಿದ್ಯೋದಯ ಲಾ ಕಾಲೇಜ್ ಬಂದ್ಬಿಟ್ಟು ಇವರು ಸ್ವಂತ ಪ್ರಾಪರ್ಟಿನ ನೋಡಿ, ಸ್ವಂತ ಪ್ರಾಪರ್ಟಿಗೆ ಮಾತ್ರ ಟ್ರಸ್ಟ್ ಕ್ರಿಯೇಟ್ ಮಾಡಕ್ಕೆ ಸಾಧ್ಯ. ಆದರೆ ಇಲ್ಲಿ ಇವ್ರು ಯಾರೂ ಕೂಡ ವಿದ್ಯೋದಯ ಲಾ ಕಾಲೇಜ್ಗೆ ಓನರ್ ಅಲ್ಲ. ಇವ್ರದ್ದು ಯಾರ್ದೂ ಕೂಡ ಸ್ವಂತ ಪ್ರಾಪರ್ಟಿ ವಿದ್ಯೋದಯ ಲಾ ಕಾಲೇಜ್ ಅಲ್ವೇ ಅಲ್ಲ. ಹಾಗಾದ್ರೆ ಇವರು ಯಾವುದರ ಮೇಲೆ ಒಂದು ಟ್ರಸ್ಟ್ನ ಕ್ರಿಯೇಟ್ ಮಾಡ್ತಾರೆ ಅಂತ ನಿಮಗೆ ಇಲ್ಲಿ ತೋರಿಸ್ತೇನೆ.
ನೋಡಿ, ಇವರು ಈ ಟ್ರಸ್ಟ್ನ ಕ್ರಿಯೇಟ್ ಮಾಡೋದು ಯಾವ್ದ್ರ ಮೇಲೆ ಅಂದ್ರೆ, the authors of the trust hereby transfer a total sum of five thousand upon the trust hereinafter declared and subject to such powers and limitation as are hereinafter specified ಅಂತ ತೋರಿಸ್ಕೊಂತಾರೆ. ಇವರು ಒಂದು ಟ್ರಸ್ಟ್ ಅನ್ನ ಕ್ರಿಯೇಟ್ ಮಾಡೋದು ಕೇವಲ ಒಂದು ಐದು ಸಾವಿರ ರೂಪಾಯಿನ ಮೈಂಟೈನ್ ಮಾಡೋದಕ್ಕೋಸ್ಕರ ಈ ಒಂದು ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ರಚನೆ ಆಗುತ್ತೆ, ಎಸ್ಟಾಬ್ಲಿಷ್ ಆಗುತ್ತೆ. ಓಕೆ, ಐದು ಸಾವಿರ ರೂಪಾಯಿ ಮೇಲೆ ಈ ಒಂದು ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ರಚನೆ ಆಯಿತು. ಓಕೆ, ಈಗ ಬಂದ್ಬಿಟ್ಟು ಟ್ರಸ್ಟಿಗಳು ಯಾರ್ಯಾರಿದ್ದಾರೆ ಅಂತ ನಾವು ನೋಡೋಣ. ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ನಲ್ಲಿ ಟ್ರಸ್ಟಿಗಳು ಯಾರ್ಯಾರಿದ್ದಾರೆ ಅಂತ ನೋಡೋಣ. ನೋಡಿ, ಇವರು ಏನ್ ಹೇಳ್ತಾರೆ, first trustees will be the authors of the trust with the powers to include with the other trustees ಅಂತ ಹೇಳ್ಕೊಂತ ಹೋಗ್ತಾರೆ. ನೋಡಿ, first trustees will be the authors of the trust ಅಂದ್ರೆ ಇವ್ರ ಮೇಲೆ ಆಥರ್ಸ್ ಆಫ್ the trust ಅಂತ ಏನ್ ಹೇಳ್ಕೊಂಡಿದ್ದಾರೆ ಆರ್ ಜನ, ಅದೇ ಆರ್ ಜನ ಆರ್ ಜನ ಇಲ್ಲಿ ಟ್ರಸ್ಟಿಗಳಾಗಿರ್ತಾರೆ. ಅದೇ ಆರ್ ಜನ ಈ ಒಂದು ಟ್ರಸ್ಟ್ನ ಟ್ರಸ್ಟಿಗಳಾಗಿರ್ತಾರೆ. ಇದು ಇಲ್ಲಿ ಮ್ಯಾನೇಜ್ಮೆಂಟ್ ಅಂತ ಇಲ್ಲಿ ಓನರು ಇವರೇ ಆಗಿರ್ತಾರೆ, ಟ್ರಸ್ಟಿಗಳು ಕೂಡ ಇದೇ ಆರು ಜನ ಆಗಿರ್ತಾರೆ. ಓಕೆ, ಇವ್ರು ಕ್ರಿಯೇಟ್ ಮಾಡೋದು ಯಾವ್ದ್ರ ಮೇಲೆ? ಕೇವಲ ಒಂದು ಐದು ಸಾವಿರ ರೂಪಾಯಿ ಮೇಲೆ ಇವ್ರು ಏನ್ ಮಾಡ್ತಾರೆ, ಒಂದು ಟ್ರಸ್ಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಈಗ ಐದು ಸಾವಿರ ರೂಪಾಯಿ ಮೇಲೆ ಕ್ರಿಯೇಟ್ ಆಗಿರುವಂತಹ ಒಂದು ಟ್ರಸ್ಟ್ ವಿದ್ಯೋದಯ ಲಾ ಕಾಲೇಜ್ನ ಮ್ಯಾನೇಜ್ಮೆಂಟ್ನ ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ ಅನ್ನೋದು ಒಂದು ಕಾಡುವಂತಹ ಒಂದು ಪ್ರಶ್ನೆ. ಒಂದು ಕಾಡುವಂತಹ ಪ್ರಶ್ನೆ ಏನು, ವಿದ್ಯೋದಯ ಲಾ ಕಾಲೇಜ್ನ ಆಡಳಿತವನ್ನ ಹೇಗೆ ಈ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಹಿಡೀತು ಅನ್ನೋದು ಎಲ್ಲರಿಗೂ ಒಂದು ಕಾಡುವ ಪ್ರಶ್ನೆ. ಇದೇ ಒಂದು ಕಾನೂನು ಬಾಹಿರವಾಗಿ ವಿದ್ಯೋದಯ ಲಾ ಕಾಲೇಜ್ ನಡೀತಾ ಇರೋದು ಅದು ಹೇಗೆ ಅಂತ ಈಗ ತೋರಿಸ್ತೀನಿ ನಿಮ್ಗೆ. ಈಗ ನಾನು ನಿಮ್ಗೆ ಏನ್ ತೋರಿಸ್ತಾ ಇದ್ದೀನಿ, ಇದೊಂದು ಅಫಿಲಿಯೇಷನ್ಗೆ ಸಂಬಂಧಪಟ್ಟಂತಹ ಒಂದು ಅಪ್ಲಿಕೇಶನ್, ಅಫಿಲಿಯೇಷನ್ಗೆ ಸಂಬಂಧಪಟ್ಟಂತಹ ಒಂದು ಅಪ್ಲಿಕೇಶನ್. ನೋಡಿ, application for seeking renewal of affiliation for B A L L B five years course for the academic year two thousand twenty three twenty four. ಈ ಒಂದು ಅಪ್ಲಿಕೇಶನ್ನ ಯಾರಿಗೆ ಕೊಡ್ತಾರೆ ಅಂದ್ರೆ ರಿನಿವಲ್ ಮಾಡಿಸ್ಕೊಳ್ಳಿಕ್ಕೆ, ಅಫಿಲಿಯೇಷನ್ಗೆ ರಿನಿವಲ್ ಮಾಡಿಸ್ಕೊಳ್ಳಿಕ್ಕೆ ಈ ಒಂದು ಅಪ್ಲಿಕೇಶನ್ನ ನೋಡಿ the registrar Karnataka State Law University Navanagar ಇವ್ರಿಗೆ ಇವರು ಸಲ್ಲಿಸ್ತಾರೆ. ಯಾರು?
ಯಾರಪ್ಪ ಇದನ್ನ ಸಲ್ಲಿಸೋರು ಅಂತಂದ್ರೆ ನೋಡಿ, signature of the president or secretary of governing body of the college management. Sign ಮಾಡಿರೋದು ಎಚ್ ಎಸ್ ರಾಜು ಅವರು ಸೈನ್ ಮಾಡಿದ್ದಾರೆ. ನೋಡಿ ಇಲ್ಲಿ Vidyodaya foundation trust B H road Tumakuru ಅಂತ ಇಲ್ಲಿ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ನ ಸೀಲ್ ಕೂಡ ಕಾಣ್ತಾ ಇದೆ. ಓಕೆ, ಇದನ್ನ ಸಬ್ಮಿಟ್ ಮಾಡೋದು ಯಾವಾಗ? Nine three two thousand twenty ತ್ರೀನಲ್ಲಿ ಇವರು ಇದನ್ನ ಸಲ್ಲಿಸಿದ್ದಾರೆ. ಓಕೆ, ನೆಕ್ಸ್ಟ್ ಇದ್ರ ಜೊತೆ ಏನೇನು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿದ್ದಾರೆ ಅಂತ ನೋಡೋಣ. ನೋಡಿ ಇಲ್ಲಿ ಆ ವಿಷಯ ಬರೋದು ನೇಮ್ ಆಫ್ the management. ಈಗ ಇಲ್ಲಿ ನೇಮ್ ಆಫ್ the management ಅಂತ ಬಂದಾಗ ವಿದ್ಯೋದಯ ಎಜುಕೇಶನ್ ಸೊಸೈಟಿನ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಅನ್ನೋದು ಈಗ ನಮಗೆ ಕಾಡ್ತಾ ಇರೋದು. ಮೊದಲನೇದಾಗಿ ನಾವು ನೋಡಿದ್ವಿ ವಿದ್ಯೋದಯ ಲಾ ಕಾಲೇಜ್ನ ಎಸ್ಟಾಬ್ಲಿಷ್ ಮಾಡಿದವ್ರು ಬಂದ್ಬಿಟ್ಟು ವಿದ್ಯೋದಯ ಎಜುಕೇಶನ್ ಸೊಸೈಟಿ ಆಗಿದೆ. ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ನ ಕೇವಲ ಐದು ಸಾವಿರ ರೂಪಾಯಿ ಇಟ್ಬಿಟ್ಟು ಆ ಐದು ಸಾವಿರ ನಿರ್ ರೂಪಾಯಿನ ನಿರ್ವಹಣೆ ಮಾಡಲಿಕ್ಕೋಸ್ಕರ ಈ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಸ್ಥಾಪನೆ ಆಗಿದೆ. ಈಗ ಮೇಲೆ ನಾವು ನೋಡಿದ್ವಿ ಎಚ್ ಎಸ್ ರಾಜು ಅವರು ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ನವರು ಈ ಒಂದು ಅಫಿಲಿಯೇಷನ್ಗೆ ಸಂಬಂಧಪಟ್ಟಂತಹ ಅಪ್ಲಿಕೇಶನ್ಗೆ ಸೈನ್ ಮಾಡಿದ್ದಾರೆ. ಓಕೆ, ನೋಡೋಣ. ಇಲ್ಲಿ ನೋಡಿ ಅನೆಕ್ಸ್ಚರ್ ಒನ್ is enclosed ಅಂತ ಹಾಕೊಂಡಿದ್ದಾರೆ. ನೆಕ್ಸ್ಟ್ ಗವರ್ನಿಂಗ್ ಬಾಡಿ ಅಂತ ಬಂದ್ಬಿಟ್ಟು ಟ್ರಸ್ಟ್ ಡೀಡ್ is enclosed ಅಂತ ಹಾಕೊಂಡಿದ್ದಾರೆ. ಹಾ ಈಗ ಆ ಅನೆಕ್ಸ್ಚರ್ ಏನಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ ಇಲ್ಲಿ ಬಂತು ಅನೆಕ್ಸ್ಚರ್ ಒನ್. ಇವ್ರು ಏನು ವಿದ್ಯೋದಯ ಎಜುಕೇಶನ್ ಸೊಸೈಟಿಯ ಸರ್ಟಿಫಿಕೇಟ್ ಆಫ್ ರಿಜಿಸ್ಟ್ರೇಷನ್ ಕಾಪಿ ಹಾಕೊಂಡಿದ್ದಾರೆ. ಇವ್ರ ಅಫಿಲಿಯೇಷನ್ ಇಲ್ಲಿ ತಗೊಂತಾ ಇರೋದು ನೇಮ್ ಆಫ್ the management ಇಲ್ಲಿ ಏನಂತ ತೋರಿಸ್ಕೊಂತಾವ್ರೆ, ವಿದ್ಯೋದಯ ಎಜುಕೇಶನ್ ಸೊಸೈಟಿ ಅಂತ ತೋರಿಸ್ಕೊಂಡಿದ್ದಾರೆ. ಅಲ್ಲಿ ಅಲ್ಲಿ ಬರ್ದಿಲ್ಲ ಅವರು. ಮೊದಲನೇದಾಗಿ ಅನೆಕ್ಸ್ಚರ್ ಒನ್ ಅಂತ ತೋರಿಸ್ಕೊಂಡಿದ್ದಾರೆ. ಈ ಅನೆಕ್ಸ್ಚರ್ ಒನ್ ಇಲ್ಲಿ ತೆಗೆದು ನೋಡಿದಾಗ ಏನಾಗ್ತಾ ಇದೆ, ವಿದ್ಯೋದಯ ಎಜುಕೇಶನ್ ಸೊಸೈಟಿ ಅಂತ ಕಾಣಿಸ್ತಾ ಇದೆ. ಹಾಗೆ ಕೆಳಗಡೆ ಟ್ರಸ್ಟ್ ಡೀಡ್ ಇಟ್ಟಿರ್ಬೇಕಲ್ವಾ. ನೋಡಿ ಇವರು ಯಾವ ಟ್ರಸ್ಟ್ ಡೀಡನ್ನ ಸಾರಿ ಈ ವಿದ್ಯೋದಯ ಎಜುಕೇಶನ್ ಸೊಸೈಟಿ ಡೀಡ್ ಇಟ್ಟಿರ್ಬೇಕಲ್ಲ, ಒಂದು ಸಂಸ್ಥೆಯ ಡೀಡ್ ಇಟ್ಟಿರ್ಬೇಕಲ್ವಾ, ಯಾವ ಸಂಸ್ಥೆ ಡೀಡ್ ಇಟ್ಟಿದ್ದಾರೆ ಅಂತ ನಾವು ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ನೋಡಿ ಇಲ್ಲಿ ಸೊಸೈಟಿ ಅಂತ ಕಾಣಿಸುತ್ತೆ, ಮೇಲೆ ಹೋಗ್ತಾ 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 ಇಲ್ಲಿ ಟ್ರಸ್ಟ್ ಅಂತ ಬಂತು, ಟ್ರಸ್ಟ್ ಮೆಂಬರ್ ಅಂತ ಬರ್ತಾ ಹೋಗ್ತಾ ಇದೆ. ಇಲ್ಲಿ ನೋಡಿ ಟ್ರಸ್ಟ್ ಡೀಡ್ ಅನ್ನ ಇಟ್ಕೊಂಡಿದ್ದಾರೆ. ಮೇಲೆ ಬಂದ್ಬಿಟ್ಟು ವಿಜ ವಿದ್ಯೋದಯ ಎಜುಕೇಶನ್ ಸೊಸೈಟಿಯ ಸರ್ಟಿಫಿಕೇಟ್ ಆಫ್ ರಿಜಿಸ್ಟ್ರೇಷನ್ ನ ಇಟ್ಕೊಂತಾರೆ, ಅದ್ರ ಕೆಳಗೆ ಟ್ರಸ್ಟ್ ಡೀಡ್ ನ ಇಟ್ಕೊಂತಾರೆ. ಏನಿದು ಅರ್ಥವಾಗ್ದಲೇ ಇರೋಂತಹ ಒಂದು ಸನ್ನಿವೇಶ ಇದು. ಇಲ್ಲಿ ಮೇಲ್ಗಡೆ ಸೊಸೈಟಿದ್ ಇಟ್ಕೊಂತಾರಂತೆ, ಕೆಳಗಡೆ ಟ್ರಸ್ಟ್ ಡೀಡ್ ಇಟ್ಕೊಂತಾರಂತೆ. ಈ ಇಂತಹ ಒಂದು ಅವ್ಯವಹಾರ, ಇಂತಹ ಒಂದು ಆ ಅಕ್ರಮವನ್ನ ಈ ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿ ಅವ್ರಿಗೇನು ಪತ್ತೆ ಹಚ್ಚಕ್ಕಾಗಲ್ವಾ? ಅವ್ರಿಗೇನು ಓದಕ್ ಬರ್ಲಿಲ್ವಾ? ಸೊಸೈಟಿ ಅಂತ ಅಂದ್ರೇನು, ಟ್ರಸ್ಟ್ ಅಂತ ಅಂದ್ರೇನು, ಇದು ಡಿಫ್ರೆನ್ಸ್ ಕೂಡ ಈ ಒಂದು ಕಾನೂನು ವಿಶ್ವವಿದ್ಯಾಲಯದವ್ರಿಗೆ ಏನು ಗೊತ್ತಾಗೋದಿಲ್ವಾ? ಇಷ್ಟೂ ಕೂಡ ಅವ್ರಿಗೆ ಜ್ಞಾನವಿಲ್ವಾ ಅಂತ ಹೇಳ್ಬಿಟ್ಟು ನಮ್ಗೆ ಇಲ್ಲಿ ಒಂದು ಕಾಡ್ತಾ ಇರುವಂತಹ ಪ್ರಶ್ನೆ. ಸೊಸೈಟಿ ಮೇಲೆ ಸೊಸೈಟಿ ರಿಜಿಸ್ಟ್ರೇಷನ್ ಕಾಪಿ ಇಟ್ಕೊಂತಾರೆ, ಕೆಳಗಡೆ ಬಂದ್ಬಿಟ್ಟು ಟ್ರಸ್ಟ್ ಡೀಡ್ ಇಟ್ಕೊಂತಾರೆ. ಈ ರೀತಿ ಒಂದು ಫಾಲ್ಸ್ ಅಫಿಲಿಯೇಷನ್ ತಗೊಂಡಿದ್ದಾರೆ ಇವರು. ನೆಕ್ಸ್ಟ್ ನೋಡಿ, ಇಲ್ಲಿ ಎಚ್ ಎಸ್ ರಾಜು ಅವರು ಸೈನ್ ಮಾಡ್ತಾರೆ. ವಿದ್ಯೋದಯ ಎಜು ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿ ಆದಂತ ಎಚ್ ಎಸ್ ರಾಜು ಅವರು ಸೈನ್ ಮಾಡಿದ್ದಾರೆ. ಇಲ್ಲಿ ಏನಂತ ಹೇಳ್ಕೊಂಡ್ ಬರ್ತಾರೆ ನೋಡಿ, I hereby give an assurance on behalf of the society trust that after the college is affiliated, any changes in the management and all changes in the teaching staff and other changes which result in any aforesaid uh, requirement not being fulfilled or continue to be fulfilled shall be the forthwith reported to the university and to state government or such authority as the government may specify ಅಂತ ಇಲ್ಲಿ ತೋರಿಸ್ಕೊಂತಾರೆ. ಇಲ್ಲಿ ಮೇಲೆ ಏನಾದ್ರು ಸೊಸೈಟಿ ಬಾರ್ ಟ್ರಸ್ಟ್ ಅಂತ ಇಲ್ಲಿ ಕನ್ಫ್ಯೂಷನ್ ಮಾಡುವಂತಹ ಒಂದು ಆಟ ಆಗಿದೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಮುಂದುವರೆದು ನೋಡ್ತೀನಿ, ಅದು ನೋಡೋಣ. I also give an assurance on behalf of the society. ನೋಡಿ, ಇಲ್ಲಿ ಸೊಸೈಟಿ ಅಂತ ತಗೊಂಡ್ರು ಆಗ್ಲೇ ಇಲ್ಲಿ ಯಾರು ಸೈನ್ ಮಾಡ್ತಾ ಇರೋದು? ಎಚ್ ಎಸ್ ರಾಜು ಅವರು, managing trustee, Vidyodaya foundation trust. ಇವ್ರಿಗೆ ಹೇಗೆ ಇಲ್ಲಿ ಸೈನ್ ಮಾಡೋಕೆ ಸಾಧ್ಯ? ಇಲ್ಲಾಗ್ಲೇ ಸೊಸೈಟಿ ಅಂತ ಬರ್ತಾ ಇದೆ, ಸೈನ್ ಮಾಡಿರೋರು ಬಂದ್ಬಿಟ್ಟು ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಅವರು. ಇಂತಹ ಒಂದು ಅವ್ಯವಹಾರವನ್ನ ಈ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಪತ್ತೆ ಹಚ್ಚಕ್ಕೆ ಯಾವ ರೀತಿ ವಿಫಲ ಆಯಿತು ಅನ್ನೋದೇ ಒಂದು ಕಾಡ್ತಾ ಇರುವಂತಹ ಪ್ರಶ್ನೆ. ಇದೊಂದು ಅತಿ ಒಂದು ದೊಡ್ಡದಾದ ಮೋಸ ಅಥವಾ ಒಂದು ಸ್ಕ್ಯಾಮ್ ಅಂತಾನೆ ಕೂಡ ಹೇಳ್ಬಹುದು. ಸೊಸೈಟಿ ಅಂತ ಹೇಳ್ಕೊಂತಾರೆ, ಕೆಳಗಡೆ ಟ್ರಸ್ಟ್ನವರು ಸೈನ್ ಮಾಡ್ತಾರೆ. ಇದೊಂದು ಪತ್ತೆ ಹಚ್ಚಲಿಕ್ಕೆ ಹೇಗೆ ಇದೊಂದು ಕಾನೂನು ವಿಶ್ವವಿದ್ಯಾಲಯ ವಿಫಲ ಆಯಿತು ಅಂತ ಕೂಡ ಒಂದು ಕಾಡ್ತಾ ಇರುವಂತಹ ಪ್ರಶ್ನೆ. ನೆಕ್ಸ್ಟ್ ನೋಡಿ, I give I also give an assurance on behalf of the society that all the condition imposed or proposed to be imposed by the university for the maintenance of the academic standards will be fulfilled, uh, implemented and all direction given by the university from time to time will strictly be observed ಅಂತ ಬಂದ್ಬಿಟ್ಟು ಇಲ್ಲಿ ಎಚ್ ಎಸ್ ರಾಜು ಅವರು ಟ್ರಸ್ಟಿಗೆ ಸಂಬಂಧಪಟ್ಟವರು ಸೈನ್ ಮಾಡ್ತಾರೆ. ನೋಡಿ, ಈ ಒಂದು ರೀತಿ ಈ ಒಂದು ರೀತಿ ಕಾನೂನು ಬಾಹಿರವಾಗಿ ಕಾನೂನು ಬಾಹಿರವಾಗಿ ವಿದ್ಯೋದಯ ಕಾನ್ ಲಾ ಕಾಲೇಜ್ ಏನಿದೆ ಒಂದು ಅಫಿಲಿಯೇಷನ್ನ ಪಡ್ಕೊಂಡು ಕಾನೂನು ಬಾಹಿರವಾಗಿ ನಡೀತಾ ಬಂದಿದೆ.
ಒಟ್ಟಾರೆಯಾಗಿ ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ ಅವರು ಆಡಳಿತ ಅಂತ, ವಿದ್ಯೋದಯ ಕಾನೂನು ಕಾಲೇಜಿನ ಆಡಳಿತ ಅಂತ ಇವ್ರಿಗೆ ಹೇಳ್ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತ ಅಂದ್ರೆ ಇವರು ಒಂದು ಟ್ರಸ್ಟನ್ನು ಕ್ರಿಯೇಟ್ ಮಾಡಿರೋದು ಕೇವಲ ಐದು ಸಾವಿರ ರೂಪಾಯಿಗಳ ಮೇಲೆ. ಜೊತೆಗೆ ಎಚ್ ಎಸ್ ರಾಜು ಅವರು ಬಂದ್ಬಿಟ್ಟು ಎಲ್ಲ ಕ ಸೈನ್ ಮಾಡ್ತಾ ಹೋಗ್ತಾರೆ, ಅಫಿಲಿಯೇಷನ್ಗೆ ಸಂಬಂಧಪಟ್ಟಂತಹ ಅಪ್ಲಿಕೇಶನ್ ಅಲ್ಲಿ ಸೈನ್ ಮಾಡ್ತಾ ಹೋಗ್ತಾರೆ. ಆದ್ರೆ ಮೇಲ್ ಬಂದ್ಬಿಟ್ಟು ವಿದ್ಯೋದಯ ಎಜುಕೇಶನ್ ಸೊಸೈಟಿಯ ರಿಜಿಸ್ಟ್ರೇಷನ್ ಕಾಪಿಯನ್ನ ಇಟ್ಕೊಂತಾರೆ. ಅದ್ರ ಕೆಳಗಡೆ ಬಂದ್ಬಿಟ್ಟು ವಿದ್ಯೋದಯ ಫೌಂಡೇಶನ್ ಟ್ರಸ್ಟ್ನ ಟ್ರಸ್ಟ್ ಡೀಡ್ನ ಇಟ್ಕೊಂಡ್ಬಿಡ್ತಾರೆ. ಈ ರೀತಿ ಈ ಒಂದು ವಿದ್ಯೋದಯ ಲಾ ಕಾಲೇಜು ಬಂದು ಕಾನೂನು ಬಾಹಿರವಾಗಿ ನಡೆಯುತ್ತಿದೆ. ಪರಿಪೂರ್ಣವಾಗಿ ಸ್ಪಷ್ಟವಾಗಿ ಹೇಳಬಹುದು, ವಿದ್ಯೋದಯ ಲಾ ಕಾಲೇಜು ಕಾನೂನು ಬಾಹಿರವಾಗಿ ನಡೆಯುತ್ತಿದೆ.